ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಿಮಗೋಸ್ಕರ Mesho ಪ್ರಾಡಕ್ಟ್ ಬಂದಿದೆ ಒಂದು. ಏನಪ್ಪ ಅಂದರೆ ಸ್ಪೆಷಲ್ ಅಂದರೆ ಫೇಸ್ಗೆ ಯೂಸ್ ಆಗುವಂಥ ಪ್ರಾಡಕ್ಟು. ಇನ್ಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡೋದು ತುಂಬಾ ಜಾಸ್ತಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಮೀಶೋದಲ್ಲಿ ಫೇಸ್ ಕ್ರೀಮು ಸೊ ಬುಕ್ ಮಾಡಿ ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಅಂದರೆ ಅಂದರೆ ಕ್ರೀಮು ತುಂಬಾ ಸ್ಪೆಷಲಾಗಿರುತ್ತೆ, ತುಂಬ ಒಂದು ಕಾನ್ಷಿಯಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಒಂದು ಫೇಸ್ಗಾಗಿರ್ಬೋದು. ಸೊ ಕೈಗೆ ಕಾಲ್ಗೆ ಹಾಕೊಳ್ಳೋದ್ರಿಂದ ಸೂರ್ಯನ ಒಂದು ಕಿರಣಗಳಿಗೆ ಬೀಳುವಂತಹ ಒಂದು ಬೆಳಕು ಅಂದರೆ ಆಗುವಂತಹ ಒಂದು ತೊಂದರೆನ ನಮ್ಮ ತ್ವಚೆನ ಕಾಪಾಡ್ಕೊಬೋದು ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನು ತರಿಸಿರುವಂತಹ ಪ್ರಾಡಕ್ಟ್ ಇದು deconstruct ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಆಲ್ರೆಡಿ ಯೂಸ್ ಮಾಡ್ತಾಯಿದ್ರೆ ಸೊ ಒಳ್ಳೆ ರಿಸಲ್ಟ್ಸ್ ತೊಗೊಂಡಿರ್ತೀರ ಅಂದ್ಕೊತೀನಿ. ನಾನು ಸಹ ಈಗ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಮತ್ತೊಂದು ಪ್ರಾಡಕ್ಟ್ ಇತ್ತು, ಅದಕ್ಕೆ ನಿಮಗೋಸ್ಕರ ತಿಳಿಸೋಣ ಅಂದ್ಬಿಟ್ಟು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ಯೂಸ್ ಮಾಡಿದ್ದಾರೆ, ಮತ್ತು ಇದ್ರ ಬಗ್ಗೆ ನಿಮಗೆ ತಿಳಿಸ್ಬೇಕಾಗಿತ್ತು, ಅದಕ್ಕೆ ಈ ರೀತಿಯ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಅಪ್ಲೈ ಮಾಡಿ ಸೊ ತೋರಿಸ್ತಾ ಇರ್ಬೋದು. ಸೊ ಫೇಸ್ಗೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಸಹ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಹೋಗುವಾಗ ಈ ರೀತಿಯ ಒಂದು ಕ್ರೀಮ್ನ ಅಪ್ಲೈ ಮಾಡಿ ಹೋಗೋದ್ರಿಂದ ಯಾವುದೇ ರೀತಿಯ ಒಂದು ಸೂರ್ಯನ ಕಿರಣಗಳು ಬೀಳುವ ಒಂದು ತ್ವಚೆಯ ಮೇಲೆ ಒಂದು ಟ್ಯಾನ್ ಆಗಿರ್ಬೋದು, ಏನೇ ಒಂದು ಪಿಗ್ಮೆಂಟೇಷನ್ ಈ ಥರ ಎಲ್ಲನೂ ಸಹ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬ ಒಂದು ಒಳ್ಳೆಯ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ಇನ್ನೂ ಬೈ ಮಾಡಿಲ್ಲ ಅಂದರೆ ಕೂಡಲೇ ಮೀಶೋದಲ್ಲಿ ಬೈ ಮಾಡಿ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇದೆ, ಪ್ಯೂರ್ ಇದೆ. ದಯವಿಟ್ಟು ಯಾರೆಲ್ಲ ಇನ್ನೂ ತೊಗೊಂಡಿಲ್ಲ ಅಂದರೆ ಒಂದು ಸಲ ಪರ್ಚೇಸ್ ಮಾಡಿ.